ಅವನವ್ನು ಇದು ಈಗ ನೋಡ್ರಪ್ಪ, ಈಗ ಬನ್ನಿ ಬಂಡಲ್ ತಗೊಳಕುಂತೀವಿ. ಈಗ ಜಸ್ಟ್ ಈಗ ತೆಗೆದಿವಿ, ಓಪನ್ ಮಾಡೀವಿ. ನೋಡ್ರಪ್ಪ, ಎಲ್ಲಾರು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬರ್ ಮಾಡ್ರಿ, ಮತ್ತು ಶೇರ್ ಕಮೆಂಟ್ ಎಲ್ಲ ಮಾಡ್ರಪ್ಪ ಅನ್ನೋಗಳ. ಅವನವ್ನು ತೆಗ್ಯಾಕುಂತೀವಿ ಈಗ. ಈಗ ಇನ್ನ ಎಷ್ಟು ಆರು ಸೆಕೆಂಡ್ ಏನೋ ಉಳ್ದಂಗೆ ಐತಿ.
ಚಂದ್ರ ರೂಮಿನ ಅಲ್ಲಿ ಬಗ್ಸುಮಂಗನ.
ಅವನವ್ನು ತಕ್ಕೊಳ್ಳೋ ಮಟ್ಕ ಬಿಡಂಗಿಲ್ಲ ಅದು, ಗಿಚ್ಚು ಗಿಲ್ಗಿಲಿ ಅಂತೇಳಿ ತಕ್ಕೊಳ್ಳೋ. ಹದಿನಾಲ್ಕು ಸೆಕೆಂಡ್ ಐತಿ ಇನ್ನ. ನೋಡ್ರಪ್ಪ, ನಮ್ಮ ಕಮ್ಮತ್ ಗಿಲ್ಲಿ ಅಂತ ಎಲ್ಲರೂ ಸ್ವಲ್ಪ ಫಾಲೋ ಗಿಲೋ ಮಾಡ್ರಿ. ಓ ಮಾರ, ಏನು ನೀವು ಅಂತೀನಿ ನಾ ಹುಡುಗರು ಅಂತೀನಿ. ಇದು ಈಗ ಯೂಟ್ಯೂಬ್ನ್ಯಾಗೂ ಅಪ್ಲೋಡ್ ಆಗುತ್ತೆ ನೋಡಿ ವಿಡಿಯೋ. ಹಾಂ, ಈಗ ನೋಡೋಣ. ದೇವ್ರೇ ದೇವ್ರೇ, ಅವನವನು ಮಾಡೋಣ ಈಗ. ದೇವ್ರೇ ದೇವ್ರೇ, ಅವನವನು ಹತ್ತು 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 ಏನೋ ಟೋಕನ್ ಇದು ಕೊಡಾಕುಂತಿಲ್ಲ ನೋಡು. ಮತ್ತೊಮ್ಮೆ ಹೊಡಿನು, ಟೋಕನ್ ಸಿಕ್ತು ನೋಡು. ಹೊಡ್ಲೆ ಕ್ಯಾಕೆಟ್ ಹೊಡಿ ಟೋಕನ್ ಹತ್ತು ಮತ್ತೆ ನೋಡು, ಒಂದು ಟೋಕನ್ ಹತ್ತೀಗ ನೋಡ್ರಿ ಗಾಯ್ಸ್.
ಹಾಕಿ.
ಎಲ್ಲಾರು ಎಲ್ಲಾರು ನೋಡ್ರಿ. ಹ್ಞೂ, ಇನ್ನೂ ಟೋಕನ್ ಕೊಡಂಗಿಲ್ಲ ಈಗ ಮತ್ತೀಗ. ಟೋಕನ್ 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 ಕೊಟ್ಟಿಲ್ಲ. ಈಗ ಕೊಡ್ತಾ ನೋಡಿ ಗ್ಯಾರಂಟಿ. ಈಗ ಇನ್ನೂ ಇಲ್ಲ. ಈಗ ಕೊಡ್ತಾ ನೋಡಿ ಇದು ನೆಕ್ಸ್ಟ್. ನೋಡ್ರಪ್ಪ ಹುಡುಗರ, ಎಲ್ಲಾರು ಫಾಲೋ ಮಾಡ್ರಿ. ನೋಡು ಎಷ್ಟು ಹೊಂಟು ಅಲ್ಲಿ ಅಪ್ಪ, ಇನ್ನೂ ಕೊಡವಂತಿಲ್ಲ ನಾನು. ಗರೀನಾ ಪ್ಲೀಸ್ ಕೊಡು ಬ್ರೋ. ಏ ಈಗ ಕೊಡ್ತಾ ನೋಡಿ ಗರೀನಾ ಗ್ಯಾರಂಟಿ. ಏನು ಕೊಡವಂತಿಲ್ಲ ನೋಡ್ರಪ್ಪ. ಸ್ವಲ್ಪ ಕಮೆಂಟ್ ಮಾಡ್ರಿ ಹಂಗ ಹುಡುಗರ, ಸ್ವಲ್ಪ ನೋಡು ನೀವು ಎಲ್ಲಾರ್ದು ಸಪೋರ್ಟ್ ಇರ್ಲಿಯಪ್ಪ. ಕೊಡು, ಸಿಗು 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 ಸಿಗು. ಈಗಾರ ಸಿಕ್ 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 ಟೋಕನ್ ಟೋಕನ್ ಸಿಕ್ತು.
ಹರಿ ಚಾನ್ಸ್ ಆಗೇನು ಮಜ್ಜಿ.
ಎರಡು ಕೆಜಿ ಚಿಕನ್.
ಏ ಸುಮ್ಮಿರ್ಲೆ, ನೋಡೋಣ ಈಗ ಏನು ಹತ್ತತ್ತಪ್ಪ. ಅವನವನು ಹತ್ತು ಹತ್ತು ಪಟ ಪಟ ಹತ್ತು ಹತ್ತು ಟೋಕನ್ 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 ಅವನು ನಾಲ್ಕು ಟೋಕನ್ ಅದು ನೋಡ್ರಿ ಗಾಯ್ಸ್, ನಾಲ್ಕು ಟೋಕನ್ ಅದು. ಈಗ ಹಂಗೆ ಸ್ವಲ್ಪ ಸಪೋರ್ಟ್ ಮಾಡ್ರಿ ನೀವು. ನೀವು ಲೈಕ್ ಹೆಂಗೆ ಮಾಡ್ತೀರಿ ಹಂಗೆ ಇದು ಬನ್ನಿ ಬಂಡಲ್ ತಕ್ಕೊಳ್ಳೋ ಮಟ್ಕ ಬಿಡಂಗಿಲ್ಲ. ಹಾಂ, ಸ್ವಲ್ಪ ನೋಡ್ರಪ್ಪ ಹೀರೋಗಳ. ಈಗ ಹತ್ತಂಗಿಲ್ಲ ಅದು, ಅವನವ್ನು ಗೊತ್ತೈತಿ,
ಆ ಚಂದ್ರಾಗ ಇದೆ.
ಹತ್ತಂಗಿಲ್ಲ ಅದು ಬನ್ನಿ ಬಂಡಲ್. ನೋಡ್ರಪ್ಪ, ಎಲ್ಲಾರು ಲೈಕ್ ಮಾಡ್ರಿ ಸ್ವಲ್ಪ, ನಿಮ್ಮ ಊರನ ಹುಡುಗಂಗೆ ಸಪೋರ್ಟ್ ಮಾಡ್ರಿ. ಟೋಕನ್ ಟೋಕನ್ ಹತ್ತಪ್ಪ. ಎಷ್ಟು ಟೋಕನ್ ಅದು? ಐದು ಟೋಕನ್ ಅದು, ಏನು ನಾಲ್ಕು ಅದು? ನಾಲ್ಕು ಅದು, ನಾಲ್ಕು ಟೋಕನ್ ಅದು ಗಾಯ್ಸ್. ನೋಡ್ರಿ ಈಗ ಹತ್ತದದು. ಏನು ಒಬ್ಬ ಏನು ಆಡಕ್ಕೆ ಕರೆ ಅಂತ ಅವನು. ಯಪ್ಪ, ಎದಿ ಢಳ್ ಢಳ್ ಅನ್ನತೈತಿ. ಹತ್ತು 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 ಟೋಕನ್ ಖಾಲಿ ಆಗಾಕ ಬಂದು, ಇದು ಡೈಮಂಡ್ ಖಾಲಿ ಆಗಾಕ ಬಂದು ಹತ್ತು ಹತ್ತು. ಏ ಡೈಮಂಡ್ ಖಾಲಿ ಅದು ಇತ್ತಾಗ್ಲಿ ಥೋಡಿ ದೇವ್ರ ಹೆಸ್ರು ಹೇಳಿ. ಬಿಸ್ಮಿಲ್ಲಾ ಬಿಸ್ಮಿಲ್ಲಾ, ಅಲ್ಲ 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 ಅಲ್ಲ, ಹತ್ತು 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 ಮಯ ಹೊಡಿಲೇ ಕಾಕೈತಿ. ಹತ್ತು ಹತ್ತು
ನಾ ಚುಟ್ಟಾನ.
ಗುದ್ದಾಡ್ಬ.
ಹತ್ತಪ್ಪ ಯಪ್ಪ, ಕಂಗ್ರಾಚುಲೇಷನ್ ಅಂತೇಳಿ ತೋರಿಸ್ತ ತೋರಿಸ್ತ ಗಿಚ್ಚು ಗಿಲ್ಗಿಲಿ. ನೋಡ್ರಪ್ಪ, ಈಗ ಪಟ ಪಟ ಎಲ್ಲಾರು ಸಬ್ಸ್ಕ್ರೈಬರ್ ಮಾಡ್ರಿ.
ಬಲ್ಲಿ ಗಲಿ ಗಲಿ ಹಿಂದೆ ಹಿಡಿಯೋಕೆ.
ಅವ್ನು ಅವನಿದು ಐದನೇ ಪ್ರೈಮ್ ಲೆವೆಲ್ ಇದ್ದವ್ರಿಗೆ ಅವಾಗ ಬಿಟ್ಟಿದ್ರೆ ನಾನೇ ಫಸ್ಟ್ ತಕ್ಕೊಂತಿದ್ದೆ. ಒಂದನೇ ನಮ್ಮ ನಂಬರ್ ನಮ್ದ ಬರ್ತಿತ್ತು ಅದು, ಒಂದು ಅಥವಾ ಐದು. ಅವನವ್ನು ಈಗ ಬಿಟ್ಟಾನ, ಈಗ ಹದಿನಾರು ಸಾವಿರ ತೊಗೊಂಡು ಏನು ಮಾಡ್ಬೇಕು ಹೇಳ್ರಿ. ಅವನವನು ಇಮೋಟ್ ಬಂತು ನೋಡ್ರಿ ಅಲ್ಲಿ, ಇಮೋಟ್ ಮತ್ತು ಅದು ಏನೇನೋ ಬಂದಾವ, ತಗೊಳ್ಳೋಣ ಅಂತ ಈಗ.
ಏನು ಮಾಡ್ತೀರಪ್ಪ ಅವನವನ ಬಂತು. ನೀವು ಅಂತೂ ಲೈಕ್ ಮಾಡ್ರಪ್ಪ ಹೀರೋಗಳ ಎಲ್ಲರೂ.
ಹ್ಞೂ ರೀ ಬಯಾರ.
ಮತ್ತೇನಾರು ಹತ್ತತ್ತೇನ? ಮತ್ತು ಹೊಡಿದ್ರು ವೇಸ್ಟ್ ಆಳಿ, ಈಗ ಹೊಡಿದ್ ಬ್ಯಾಡ. ಈಗ ಹೊರ ಹೊರ ಹೊರಗೆ ಬಂದು ನೋಡೋಣ ಸ್ವಲ್ಪ ಅರ್ಬಿ ಗಿರ್ಬಿ ಒಳಗೆ ಹೋಗಿ ಮತ್ತೇನು ಚೆಕ್ ಮಾಡೋಣ.
ಇದಕ್ಕೂ ಗುದ್ದಾಡ್ರಿಲ್ರಿ ಬಂಡಲಿಗೆ.
ಇದ್ರ ಸಂಬಂಧ ಭಾಳ ಇದು ಮಾಡಿದ್ದೆ ನಾ. ತಡ್ರಪ್ಪ ಅಣ್ಣಗಳ, ಈಗ ತೆಗಿತೀನದು. ಕ್ಲಿಕ್ ಎಲ್ಲೈತೆ ಅದು ಬನ್ನಿ ಬಂಡಲ್? ಆ ಮ್ಯಾಗ ಐತೆ ನೋಡ್ರಪ್ಪ. ಮೊದಲು ಏನೇನು ಬಂದ ನೋಡೋಣ ಈಗ. ಇಮೋಟು ಬಂದೈತಿ, ಇಲ್ಲೈತಿ. ಮತ್ತು ಕೆಳಗೆ ನೋಡೋಣ, ಬ್ಯಾಗ್ ಐತಿ. ಮತ್ತೇನ ನೋಡೋಣ ಸ್ವಲ್ಪ ಏನೇನೋ ಬಂದಾವ ಇಕ್ಕಟ್ಟು ನೋಡೋಣ. ಈಗ ಮೊದಲು ವಿಡಿಯೋ ಅಪ್ಲೋಡ್ ಮಾಡೋದೈತಿ, ಹಾಗಾಗಿ ಎಲ್ಲರೂ ನೋಡ್ರಪ್ಪ, ಸ್ವಲ್ಪ ಸಪೋರ್ಟ್ ಮಾಡಿರಿ. ಹಾಂ, ಈಗ ಹಾಕೊಂತೀನಿ ನೋಡಿ ಈಗ ಅದು ಅರ್ಬಿ ಎಲ್ಲ ತಕ್ಕೊಂಡಿದ್ದೈತಿ
ಇದನ್ನೆಲ್ಲ ತಕೊಂಡ್ರಲ್ರಿ
ನುಗ್ಗು ಗುದ್ದಾಡಿ ಅವಕ್ಕೂ ಸಿಗ್ಲಿಲ್ಲ ನಮ್ಗೆ.
ಬ್ರೋ.
ನೋಡ್ರಪ್ಪ. ನಾವು ತಕ್ಕೊಂಡ್ಬಿಟ್ಟೆ, ನಿಮ್ಮ ಸಹಾಯ ಇರಲಿಯಪ್ಪ ನಮ್ಮ ಮ್ಯಾಗ ಸ್ವಲ್ಪ.
ರೊಕ್ಕ ಹಾಕಿ ತಕೋರಿ ಬ್ರೋ.
ನೋಡ್ರಿ ಈಗ ಹೆಂಗೈತಿ ಇದು.
ನಿಮಗೇನು
ಸ್ವಲ್ಪ ಇಮೋಟ್ ಗಿಮೋಟ್ ಹಾಕ್ತೀನಿ ನೋಡ್ರಿ ಈಗ. ಮೊದಲು ಹೊರಗೆ ತಕ್ಕೊಂತೀನಿ ತಡ್ರಿ ಇದು.
ರೊಕ್ಕ ಹಾಕಿ ತಕೋರಿ ಬ್ರೋ.
ನೋಡ್ರಿ ಈಗ ಅವನವನ ಹೆಂಗೈತಿ ಅಂಥೇಳಿ ಸ್ವಲ್ಪ ಹೊರಗೆ ಬಂದು ಒಂದು ಇಮೋಟ್ ಹಾಕೋಣ. ಬ್ಯಾಗಿಗೆ ಬ್ಯಾಡ, ಈ ಕಡೆ ತೊಗೊಳ್ಳೋಣಂತವು.
ಇಲ್ಲ ಬ್ರೋ.
ನೋಡ್ರಪ್ಪ ಹೆಂಗೈತಿ. ಅವನವನು Moin Gamingದಾಗ ಅಂತ ತಕ್ಕೊಂಡಿ ಫಸ್ಟ್. ಅವನವನು ಗಿಚ್ಚಿ ಗಿಲಿಗಿಲಿ ಅಂಥೇಳಿ ತಕೊಂಡ್ಬಿಟ್ಟಿವಿ.
ನೀ ಎಷ್ಟು ನಂಬರ್ ಹತ್ತೈತಿ ನೋಡ್ಲಿ ಅದು.
ಈಗ ಇಮೋಟು ಮಸ್ತ್ ಐತಿ ನೋಡ್ರಿ ಇದು.
ಹದಿನಾರು, ಹದಿನಾರು ಸಾವಿರ ಮನಗಂಡ ಐತಿ.
ಈಗ ಅಪ್ಲೋಡ್ ಮಾಡ್ತೀನಿ ನೋಡ್ರಪ್ಪ ಯೂಟ್ಯೂಬ್ದಾಗ.
ಹದಿನಾರು ಸಾವಿರದ ಏಳು.